ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ, ನಮಸ್ಕಾರ, ನಮಸ್ಕಾರನೇ. ಸೊ ಏನು ಹೇಳೋಕ್ಕೆ ಹೊರಟಿದ್ದೀನಿ ಪ್ರಾರಂಭದಲ್ಲಿ, ಏನು ಹೇಳೋಕ್ಕೆ ಹೊರಟಿದ್ದೀನಿ ಅಂತ ಹೇಳೋದ್ರಲ್ಲಿರೋ ಕಿಕ್ಕೇ ಬೇರೆಪ್ಪ. ಏನು ಕಿಕ್ಕು ಗಿಕ್ಕು ಅಂತಿದ್ದೀರಾ ಅಂತೀರಾ? ಆ ಕಿಕ್ಕಲ್ಲ, ಈ ಕಿಕ್ಕೇ ಬೇರೆ ಕಿಕ್ಕು. ಮಾತಿನಲ್ಲಿ ಕೂಡ ಕೆಲವೊಂದು ಸಲ ಕಿಕ್ ಬರ್ತಕ್ಕಂತಹ ಆ ಒಂದು ಶಬ್ದ ಅದಿರುತ್ತೆ. ಅದನ್ನು ಕೇಳ್ತಕ್ಕಂಥ ಕಿವಿಗೆ ಮಾತ್ರ ತಲುಪುತ್ತೆ. ಈಗ ಭಾಳಷ್ಟು ನೀವೆಲ್ಲ ನೋಡಿದ್ದೀರ, ಭಾಳಷ್ಟು ಸಿಂಗರ್ಸ್ ಇರ್ತಾರೆ. ಕೆಲವರು ನನಗೆ ಬಾಲಸುಬ್ರಹ್ಮಣ್ಯಂ ಅವ್ರ ಹಾಡಂದರೆ ಇಷ್ಟ ಅಂತಾರೆ, ಕೆಲವರು ಲತಾ ಮಂಗೇಶ್ಕರ್ ಅವ್ರ ಹಾಡಂದರೆ ಇಷ್ಟ, ಇನ್ನು ಕೆಲವರು ಅರ್ಚನಾ ಉಡುಪ ಅವ್ರ ಟೋನ್ ಅಂದರೆ ಇಷ್ಟ, ಸೋನು ಸೂದ್ ಅಂತಾರೆ, ಸೋನು ನಿಗಮ್ ಸಾರಿ ಕ್ಷಮಿಸಿ. ನೋಡಿ, ಈ ಮಾತಿನ ಮಧ್ಯೆ ಪದಗಳು ಕೆಲವೊಂದು ಸಲ ಅದು ನಾವು ಯಾವುದು ಪ್ರಿಪ್ರೇಷನ್ ಇಲ್ದಿರ ಮಾತಾಡ್ತಿರ್ತೀವಿ. ಮೇ ಬಿ ಸೋನು ಸೂದ್ ಅವರು ಕೂಡ ಹಾಡು ಹಾಡಿರ್ಬಹುದೇನೋ, ಹಾಡಿದ್ರೂ ತಪ್ಪಿಲ್ಲ, ಅವ್ರ ಹಾಡನ್ನು ಕೇಳ್ತಕ್ಕಂತಹ ಒಂದಷ್ಟು ಅಭಿಮಾನಿ ಬಳಗ ಕೂಡ ಇದ್ದೇ ಇರುತ್ತೆ. ಸೊ ಈ ಕಿಕ್ ಬರ್ತಕ್ಕಂತಹ ಭಾಷೆ ಮಾತು ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನು ತಪ್ಪಾಗಿ ಅರ್ಥೈಸ್ಕೊಳ್ಳೋದಲ್ಲ, ಉತ್ತೇಜನ ಮಾಡ್ತಕ್ಕಂಥದ್ದು ಯಾವುದಕ್ಕೆ ಅಂದರೆ ಕೇಳಬೇಕು ಅನ್ನೋದಕ್ಕೆ. ಸೊ ಇದನ್ನು ನಾವು ಯಾವುದಕ್ಕೆ ಯಾವುದಕ್ಕೆ ಅನ್ವಯ ಮಾಡಿಕೊಂಡ್ರೆ ಅದಕ್ಕೆ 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 ಸಂಬಂಧಪಟ್ಟಂಥ ಕಿಕ್ಗಳು ಸಿಗ್ತಾ ಇರುತ್ತೆ. ಸರಿ, ಅದನ್ನು ಬಿಟ್ಟು ಹೊರಗಡೆ ಬಂದರೆ ಬಹಳ ಸಮಯ ಆಯಿತು, ಆದರೆ ಬರಬೇಕು ಅಂತಲೇ ಬಂದೆ. ನಾನೀಗ ಚೆನ್ನೈಯಲ್ಲಿದ್ದೇನೆ. ಮದ್ರಾಸ್ ಅಂತ ಕರಿತಿದ್ರಲ್ಲ ಹಿಂದೆ, ಹಿಂದಿನ ಮದ್ರಾಸ್, ಇವತ್ತಿನ ಚೆನ್ನೈ. ಆದರೆ ನಾನು ಯಾವಾಗಲೂ ಒಂದು ವಿಷಯವನ್ನು ಬಹಳ ಬಹಳ ಮರಿದಿರ ಜ್ಞಾಪಕದಲ್ಲಿ ಇಟ್ಕೊಂಡಿರ್ತೇನೆ. ಏನಪ್ಪ ಅಂತಂದರೆ, ನಡೆದು ಬಂದ ದಾರಿ, the way how I come, ಹೇಗೆ ಬಂದೆ ಅಂತಕ್ಕಂಥದ್ದು. ಸೊ ನಾನು ಇಷ್ಟಕ್ಕೆ ಮೊದಲು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನೀವು ಯಾರದೇ ಒಬ್ಬರ ಬಯೋಗ್ರಫಿ ಅಥವಾ ಹಿಸ್ಟ್ರಿ, ಇತಿಹಾಸ ಅಂದರೆ ನಡೆದಿರ್ತಕ್ಕಂತಹ ಪಾಸ್ಟ್, ಭೂತಕಾಲದಲ್ಲಿ ನಡೆದಿರ್ತಕ್ಕಂತಹ ವಿಷಯಗಳನ್ನು ನಾವು ಮಾತನಾಡ್ತಕ್ಕಂಥದ್ದಿದೆಯಲ್ಲ, ಅದು ಬಹಳ ಅರ್ಥಗರ್ಭಿತ ಮತ್ತು ವಿಶೇಷತೆಯನ್ನು ಪಡೆದಿರುತ್ತೆ ಅಂತಕ್ಕಂಥದ್ದು ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ. ನೀವು ಹಲವಾರು ಪುಸ್ತಕಗಳನ್ನು, ಹಲವಾರು ಜನ ಅಂದರೆ ಒಂದಷ್ಟು ಗಣ್ಯ ವ್ಯಕ್ತಿಗಳು ಮಾತನಾಡಿರ್ತಕ್ಕಂತಹ ಮಾತುಗಳನ್ನು ನಾವು ಕೇಳಿಸ್ಕೊಂಡಾಗ, ಮನದಟ್ಟು ಮಾಡಿಕೊಂಡಾಗ, ಮನದಟ್ಟು ಇನ್ the sense ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದಾಗ, why they recall it everything, ಯಾಕೆ ಎಲ್ಲರೂ ಕೂಡ ಅವರ ಹಳೆಯ ದಿನಗಳನ್ನು ನೆನಪು ಮಾಡ್ಕೊಳ್ತಾರೆ ಅಂತಕ್ಕಂಥದ್ದು ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದು ಕೂಡ ಒಬ್ಬೊಬ್ಬರ ಅನಿಸಿಕೆ ಒಂದೊಂದು ರೀತಿ ಇರುತ್ತೆ. ಸೊ ನಾನು ಈಗೇನು ಹೇಳಕ್ಕೆ ಹೊರಟಿದ್ದೀನಿ, ನನ್ನ ಅನಿಸಿಕೆಯಲ್ಲಿ ಏನಿದೆ ಅಂತಂದರೆ, ಇದೇ ಚೆನ್ನೈಯಲ್ಲಿ ಸರಿಸುಮಾರು ಒಂದು 20 ವರ್ಷಗಳ ಹಿಂದೆ, it's just like ಆತ್ಮಕಥೆ ಅಂತಾರಲ್ವ, ಆತ್ಮಕಥೆಯನ್ನು ಇನ್ನೊಬ್ಬರು ಬರೀಬಾರ್ದು, ನಮ್ಮ ಕಥೆಯನ್ನು ನಾವೇ ಬರೆದುಕೊಳ್ಳೋದನ್ನು ಆತ್ಮಕಥೆ ಅಂತ ಹೇಳ್ತೇವೆ. ಅಂದರೆ ಯಥಾವತ್ತಾಗಿ ಎಕ್ಸಾಕ್ಟಾಗಿ ಮ್ಯಾಕ್ಸಿಮಮ್ ಕೊಡ್ತಕ್ಕಂಥ ಪ್ರಯತ್ನ. ಸಿ ನೋಡ್ರಿ, ಇವತ್ತು ಎಂತೆಂಥ ವಿಚಾರಗಳನ್ನು ಯಾರ್ಯಾರೋ ಹೇಗೆ ಹೇಗೋ ಅರ್ಥೈಸ್ಕೊಂಡಿರ್ತಕ್ಕಂಥದ್ದಿರುತ್ತೆ. ಬಟ್ ಒಂದು ಸಲ ನಾವು ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡಿದಾಗ, ಅಂದರೆ ನೈಜತೆಯಿಂದ ಕಣ್ಣು ಕಣ್ಣು ಬಿಟ್ಟು ನೋಡಿದಾಗ, ಸೊ then we realise. ಅದಕ್ಕೆ ನಾನು ಯಾವಾಗಲೂ ಒಂದು ವಿಷಯ ಹೇಳ್ತೇನೆ, ಯಾವ ವಿಚಾರವನ್ನು ಕೂಡ ನಾವು ಪ್ರತ್ಯಕ್ಷವಾದರೂ ಪ್ರಾಮಾಣಿಸಿ ನೋಡು ಅಂತ ಹೇಳ್ತಕ್ಕಂಥ ವಿಚಾರ. ಸೊ ಇದಿಷ್ಟಕ್ಕೂ ಕೂಡ ಯಾಕೆ ಇದನ್ನೆಲ್ಲ ಹೇಳ್ಕೊಳ್ತಾ ಬಂದೆ ಅಂತಂದರೆ, ಈ ಒಂದು ನನ್ ಲವ್ ಸ್ಟೋರಿ ನಿಂದೇನಾ ಗುರು ಅಂತಕ್ಕಂತಹ ಕತೆಗೆ ಆ ಸಣ್ಣ ಬೀಜ, ಸೀಡ್, ಅಂದರೆ ಆ ಕತೆ ಹುಟ್ಟೋದಕ್ಕೆ ಪ್ರಾರಂಭವಾದಂತಹ ಆ ಮೊದಲ ಇದೆಯಲ್ಲ, that it starts here only. ಅಂದರೆ ಆ ಕತೆ ಪ್ರಾರಂಭ ಆಗೋದೇ ಈ ಚೆನ್ನೈನಲ್ಲಿ ನೋಡಿ. ಸೊ ಹಾಗಿದ್ದರೆ ನಾನು ಹೇಳಿದ್ದೇನೆ, ನನ್ನ ಕತೆ ಊಹಾತ್ಮಕವಾಗಿರುತ್ತೆ, ರಚನಾತ್ಮಕವಾಗಿರುತ್ತೆ, ಡ್ರಾಮ್ಯಾಟಿಕ್ ಆಗಿರುತ್ತೆ, ಮತ್ತು ಇನ್ನಷ್ಟು ಕೆಲವು ವಿಚಾರಗಳು ಫ್ಯಾಂಟಸಿ ಆಗಿರುತ್ತೆ, ಇರಬಹುದು, ಇಲ್ಲದೇನೂ ಇರಬಹುದು. Because once ಇಲ್ಲಿ ಏನನ್ನ ಹೇಳಬೇಕು ಅನ್ನೋ ಪ್ರಯತ್ನದಲ್ಲಿದ್ದಾಗ ಹಲವಾರು ಬದಲಾವಣೆಗಳಾಗ್ತಾ ಇರುತ್ತೆ. ಸೊ ಆ ಸನ್ನಿವೇಶವನ್ನು ನಾನು ಅದಕ್ಕೆ ತಕ್ಕಾಗೆ, ನಾನು ಅದಕ್ಕೆ ತಕ್ಕಂತೆ ಹೇಳ್ತಕ್ಕಂಥ ಪ್ರಯತ್ನ ಮಾಡಿದಾಗ ಹಲವಾರು ಬದಲಾವಣೆಗಳು ನಡೀತಾನೇ ಇರುತ್ತೆ. ನಾನು ಈ ಕ್ಷಣದಲ್ಲಿ ಈಗ ಹೇಳ್ತಾ ಇರ್ತಕ್ಕಂಥದ್ದು ಹಾಗೆ. ಸೊ ಈ ನನ್ನ ಊಹಾತ್ಮಕ ರಚನಾತ್ಮಕ ಕತೆ ಅಥವಾ it may be ಸತ್ಯ ಕತೆ, so whatever it is, ಒಂದು ಕತೆ, ನನ್ನ ಲವ್ ಸ್ಟೋರಿ ನಿಂದೇನಾ ಗುರು. ಸೊ ಈ ಪ್ರೆಸೆಂಟೇಷನಲ್ಲಿ ಏನಾಗುತ್ತೆ ಅಂತಂದರೆ, ನಮ್ಮ ಕಥಾನಾಯಕ ವಿಪರೀತವಾಗಿ ಒಂದು ಹುಡುಗಿಯನ್ನು ಬಲವಂತವಾಗಲ್ಲ, ವಿಪರೀತವಾಗಿ ಮನಃಪೂರ್ವಕವಾಗಿ ಪ್ರೀತಿ ಅನ್ನೋ ಅರ್ಥ ತಿಳಿಯದೆ ಆ ಕಥಾನಾಯಕಿಯನ್ನು ಬಹಳ ಗಾಂಭೀರ್ಯವಾಗಿ ಪ್ರೀತಿಸ್ಬಿಟ್ಟಿರ್ತಾನೆ. ಸೊ ಈ ಕಥಾನಾಯಕನ ಸಮಸ್ಯೆ ಏನಪ್ಪ ಅಂತಂದರೆ, he is searching the love, what is love ಅಂತಕ್ಕಂಥದ್ದು. ಈ ಕಥಾನಾಯಕ ಅವನು ಆ ಪ್ರೀತಿ ಅಂದರೆ ಏನು ಅನ್ನೋಂತಕ್ಕಂತಹ ಆ ಪ್ರೀತಿಯ ಅರ್ಥವನ್ನು ಹುಡುಕ್ತಾ ಇರ್ತಕ್ಕಂಥದ್ದು. ಸಿ ಫ್ರೆಂಡ್ಸ್, ಅಂದರೆ ಇಲ್ಲಿ ಏಜಿನ ಅಂದರೆ ವಯೋಮಿತಿಯ ಅಂತರ ಇಲ್ಲ. ಯಾಕೆ ಫ್ರೆಂಡ್ಸ್ ಅಂತ ಹೇಳಿದೆ ಅಂತಂದರೆ, ಈ ಏಯ್ಟೀಸಲ್ಲಿ ಬಾರ್ನಾಗಿರ್ತಕ್ಕಂತಹ ನಮ್ಮ ಬ್ಯಾಚ್ ಏನಿತ್ತು ಅಂದರೆ, ಎಲ್ಲರೂ ಅಲ್ಲ, ಎಲ್ಲರೂ ಅಲ್ಲ ನಾ ಹೇಳ್ತಾ ಇರ್ತಕ್ಕಂಥದ್ದು, ಒಂದಷ್ಟು ಮಂದಿ ಅಂದ್ಕೊಳ್ಳಿ. ನಮಗೆ ಪ್ರೀತಿಯ ಅರ್ಥ ಪ್ರೀತಿಯಾಗೇ ಇಟ್ಕೊಂಡಿದ್ದವ್ರು ನಾವು. ಎಲ್ಲಿಯವರೆಗೂ? ಆ ಪ್ರೀತಿಯ ಮಾಧುರ್ಯವನ್ನು ಅನುಭವಿಸುವವರೆಗೂ ನಮಗೆ ಪ್ರೀತಿ ಅಂದರೆ ಅಷ್ಟೇ ಗೊತ್ತಿತ್ತು. ಸೊ ನಾವೇನು ಮಾಡಿದ್ವಿ ಅಂತಂದರೆ, ನಾವಲ್ಲ, ನಾನಂದರೆ ಈ ಸಿನಿಮಾದ ಕಥಾನಾಯಕ, ನನ್ ಲವ್ ಸ್ಟೋರಿ ನಿಂದೇನಾ ಗುರುನಲ್ಲಿ ಬರ್ತಕ್ಕಂಥ ಆ ಪರ್ಟಿಕ್ಯುಲರ್ ಕ್ಯಾರೆಕ್ಟರೈಸೇಷನ್. ಸೊ ಇವನೇನಪ್ಪ ಅಂತಂದರೆ, ಅದೇ ರೀ ಅವನು, ಓಕೆನಾ? ಆ ಪ್ರೀತಿಯ ಅರ್ಥ ತಿಳಿಯದ ವಯಸ್ಸಿನಲ್ಲಿ ಯಾವುದೋ ಒಂದು ಮೋಹಕ್ಕೆ ಒಳಗಾಗಿ, ಅದು ಮೋಹನೂ ಅಲ್ಲ ರೀ, ಅದೊಂದು ತರಂಗ, ಶಬ್ದ ತರಂಗ, ಬಹಳ ಕ್ಯಾಚಿಯಾಗಿರ್ತಕ್ಕಂಥದ್ದು. ಆ ಶಬ್ದಕ್ಕೆ ಮಾರು ಹೋಗೋದನ್ನು ಮಾರಿ ಹೋಗ್ಬಿಟ್ಟಿರ್ತಾನೆ. ಮಾರು ಹೋಗೋದು ಬೇರೆ, ಮಾರಿ ಹೋಗೋದು ಬೇರೆ. ಈ ಒಂದೇ ಒಂದು ಪದ ಅವನ ಜೀವನದಲ್ಲಿ ಮಾರಿ ಹೋಗ್ತಾನೆ, ಅಲ್ಲಿ ಮಾರು ಆಗೋಗಿರುತ್ತೆ. ಮಾರು ಅಂದರೆ ಎಲ್ಲ ತಲೆ ಕೆಳಗಾಗೋಗಿರುತ್ತೆ. ಅಂದರೆ ಊಹಿಸಿದ ನಿಜವಾದ ಆ ಚಿತ್ರಣ, ಆ ಡ್ರೀಮ್, ಆ ಇಮ್ಯಾಜಿನೇಷನ್ ಅವನ ಸಾಧನೆಗೆ ಅದು ಅಡ್ಡ ಅಂತ ಅನ್ನಿಸ್ತೋ ಏನೋ ಗೊತ್ತಿಲ್ಲ ನಮ್ಮ ಕಥಾನಾಯಕನಿಗೆ. ಸೊ ಅವನು ಆ ಕಥೆಯ ಹಂದರದಲ್ಲಿ ಬರ್ತಕ್ಕಂತಹ ಆ ಕಥಾನಾಯಕಿಯನ್ನು ದೂರ ಮಾಡ್ಕೊಂಡು ಬಿಟ್ಟಿರ್ತಾನೆ. ಆ ದೂರ ಮಾಡಿಕೊಂಡ ಕಥಾನಾಯಕಿಯನ್ನು ನೋಡೋದಕ್ಕೋಸ್ಕರ ಅವನಿದ್ದ ಸ್ಥಳದಿಂದ ಈ ಪ್ರದೇಶಕ್ಕೆ ಬರ್ತಾನೆ. ಯಾಕೆ ಅಂದರೆ ಆ ಕಥಾನಾಯಕಿ ಇಲ್ಲಿರ್ತಾಳೆ. ಸೊ ಫ್ರೆಂಡ್ಸ್, ಆ ಕಥಾನಾಯಕ ಆ ಕಥಾನಾಯಕಿಯನ್ನು ನೋಡಬೇಕು ಅಂತ ಬಂದಾಗ ಅಲ್ಲಿ ನಡೆಯೋ ಘಟನೆ ಇದೆಯಲ್ಲ, that is how the film starts. ಅಲ್ಲೇ ಕತೆ ನಿಜವಾದ ಪ್ರಾರಂಭದ ಹಂತ.
ಬಹಳ ಕಷ್ಟಪಟ್ಟು ಶ್ರಮಪಟ್ಟು ಆ ಕಥಾನಾಯಕಿಯನ್ನು ತಾನೇನೋ ಉದ್ಧಾರ ಆಗಿರುವ ರೀತಿಯಲ್ಲಿ, ತನಗೇನೋ ಗೊತ್ತು ಅನ್ನುವ ರೀತಿಯಲ್ಲಿ ಆ ಒಂದು ಹೆಣ್ಣು ಮಗುವನ್ನು ಒಂದು ಉನ್ನತ ಹಂತಕ್ಕೆ, ಅಲ್ಲಿ ಯಾವುದೇ ರೀತಿ ನಾನು ಹೇಳ್ತಿದ್ದೀನಲ್ಲ, ಆ 80s ಹುಡುಗರಲ್ಲಿ ಒಂದಷ್ಟು ಮಂದಿ ಮಾತ್ರ ಅಮಾಯಕ ಪ್ರಜೆಗಳು. ನಾನು ಅಂದರೆ ಎಲ್ಲರೂ ಅಮಾಯಕರೇ, let it be, ಎಲ್ಲರೂ ಅಮಾಯಕರೇ. ಮತ್ತೆ ಯಾವುದೋ ಒಂದಷ್ಟು ಜನ ಮಾತ್ರ ಅಮಾಯಕರೇನಾ ಅಂತ ಕೇಳಬೇಡಿ, ನೀವು ಅಮಾಯಕರ ಅಂತ ಕೇಳಬೇಡಿ. ಸೊ ಪ್ರೀತಿಯ ಅರ್ಥವನ್ನು ಹುಡುಕೋದು ಅಂದರೆ let it understand ಹೇಗಿರುತ್ತೆ ಅಂತ ಯೋಚನೆ ಮಾಡಿ ಕೇಳಿ. ಆ ಸಂದರ್ಭದಲ್ಲಿ ಪ್ರೀತಿ ಕೊಡ್ತೀಯಾ ಅಂತ ಕೇಳ್ತಕ್ಕಂತಹ ಸನ್ನಿವೇಶ ಇರುತ್ತೆ ಅಂತಂದರೆ, ಪ್ರೀತಿ ಕೊಡೋದು ಅಂದರೆ ಏನಪ್ಪ? ಅಮ್ಮ I love you, daughter I love you. So ಹಾಗೆ some ex girlfriend, ex classmate. See, ಇದು ಕಥೆಯನ್ನಾಗಿ ನೋಡ್ತಕ್ಕಂಥ ಪ್ರಯತ್ನ ಮಾಡಿ, ಅದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ, ಯೋಚನೆ ಮಾಡಿ. What is story? Filmatic, it is not always realistic. ಚಲನಚಿತ್ರ ಅಂತಕ್ಕಂಥದ್ದು ರಿಯಲಿಸ್ಟಿಕ್ ಆಗಿ ನಿಜ ಜೀವನದಲ್ಲಿ ಹೋಗೋದೇ ಇಲ್ಲ. ಅದು ಹೋಯಿತು ಅಂದರೆ ಹೋದಾದ ಮೇಲೆ ಬರ್ತಕ್ಕಂಥದ್ದೇ ಚಲನಚಿತ್ರ. ಅಂದರೆ once it is happened, then it will come on screen. But if you are thinking it will happen, it won't happen. ಆಗತ್ತೆ ಅಂದ್ಕೊಂಡಿದ್ದನ್ನು ಆಗಿಸ್ಕೊಳ್ತಕ್ಕಂಥ ಪ್ರಯತ್ನ ನಡೆದಿದೆ ಅಂದರೆ that's really good. But ಅದರ ಹಿಂದೆ ಇರ್ತಕ್ಕಂತಹ, ಅದರ ಜೊತೆಯಲ್ಲಿ ನಡೀತಕ್ಕಂತಹ ಘಟನಾವಳಿಗಳೇನಿದೆ, ಸನ್ನಿವೇಶಗಳೇನಿದೆ, ಅದನ್ನು ನಿಭಾಯಿಸ್ತಕ್ಕಂಥದ್ದಿದೆ ನೋಡಿ. That is highly impossible. ಅಷ್ಟು ಸುಲಭವಾದ್ದಲ್ಲ. ಸೊ ಈ ಕಥಾನಾಯಕ ಸರಿಸುಮಾರು ಒಂದು ವರ್ಷ 2 ವರ್ಷದ ಅಂತರ ಒಂದು ರೀತಿಯಾದಂತಹ ನೋವು ಅದು. ಸಿ, ವಿರಹ ಬೇರೆ, ಒಂದು ಬಾಂಧವ್ಯವನ್ನು ಕಳ್ಕೊಂಡಿರ್ತಕ್ಕಂತಹ ಆ ಕಥಾನಾಯಕನಲ್ಲಿ ಇರ್ತಕ್ಕಂತಹ ಆ ಭಾವನೆ ವಿರಹ ಅಲ್ಲ. ಒಂದು ಬಾಂಧವ್ಯ ಮಾತ್ರ ಅಲ್ಲಿ ಇಲ್ಲ, ನಶಿಸಿದೆ ಅಂತಕ್ಕಂಥದ್ದನ್ನು ಅದನ್ನು ಮತ್ತೆ ಪಡೆದುಕೋಬೇಕು, ಆ ನಶಿಸಿದ್ಯಾತಕ್ಕೋಸ್ಕರ ಅಂತಕ್ಕಂಥದ್ದನ್ನು ತೋರಿಸ್ತಕ್ಕಂಥದ್ದಿದೆ ನೋಡಿ. ಅದೇ ಆ ಚಿತ್ರದಲ್ಲಿ ಬರ್ತಕ್ಕಂತಹ the first of first scene.
ಸೊ ಹೀಗೆ ಆ ಕಥಾನಾಯಕ ಆ ದಿನವನ್ನು ಕೂಡ ಬಹಳ ವಿಶೇಷವಾಗಿ ಆಯ್ಕೆ ಮಾಡ್ತಾನೆ. 2 ವರ್ಷ ಆಗ್ಬಿಟ್ಟಿದೆ, ಒಂದಷ್ಟು ಪುಡಿಗಾಸು ಇಟ್ಕೊಂಡಿರ್ತಾನೆ, ಏನೋ ಒಂದು ಸಹಾಯ ಮಾಡಬೇಕು. ಅಲ್ಲಿ ನಾ ಹೇಳಿದ್ನಲ್ಲ, ಆ ಬಾಂಧವ್ಯಕ್ಕೆ ಮತ್ತೇನೋ ಅರ್ಥವನ್ನು ಕಲ್ಪನೆ ಮಾಡ್ಕೊಳ್ತಕ್ಕಂತಹ ಮೆಚ್ಯೂರಿಟಿ ಈ ಕಥಾನಾಯಕನಿಗಿರೋದಿಲ್ಲ. It's just a relationship, it's just a bonding, I do whether it is whatever it is. ಆದರೆ ಆ what ever ಅನ್ನೋದರಲ್ಲಿ ಕೆಟ್ಟದ್ದನ್ನು ಇಲ್ಲದ ರೀತಿಯಲ್ಲಿ ತೋರಿಸ್ತಕ್ಕಂಥದ್ದಿದೆ ನೋಡಿ. ಅಲ್ಲಿ ಕೆಟ್ಟ ಭಾವನೆನೇ ಇಲ್ಲ, ಸ್ವಾರ್ಥ ಇಲ್ಲ. ಸ್ಟಿಲ್ ಆ ಒಂದು ಅದ್ಭುತವಾದ ದಿನ ಅವನ ಪ್ರೇಮ ನಿವೇದನೆಯನ್ನು ನೈವೇದ್ಯವಾಗಿ ಕೊಡಬೇಕು ಅಂತ ಬಂದಂಥ ಆ ಸಮಯ. ಆದರೆ ಅದನ್ನು ಸ್ವೀಕಾರನೇ ಮಾಡದೇ ಇರತಕ್ಕಂತಹ ಮನಸ್ಥಿತಿಗೆ ತಲುಪಿರತಕ್ಕಂತಹ ಕಥಾನಾಯಕಿ. ಹಣಬಲ, ಮತ್ತಿನ್ಯಾವುದೋ ರೀತಿಯಾದಂತಹ ಮನೋಸ್ಥೈರ್ಯ, ಮತ್ತು ಇನ್ನೇನೋ ಒಂದು ರೀತಿಯಾದಂತಹ ಶಕ್ತಿ ಅವಳಲ್ಲಿ, ಅಂದರೆ ಆ ಕಥಾನಾಯಕಿಯಲ್ಲಿ ತುಂಬಿಕೊಂಡು ಈ ಸಾಧನೆ ಅಥವಾ ಆ ಭವಿಷ್ಯದ ರೂಪವನ್ನು ಚಿತ್ರಣ ಮಾಡಿಕೊಂಡು ಹೋಗ್ತಾ ಇರತಕ್ಕಂಥ ಕಥಾನಾಯಕನನ್ನು ಅರ್ಥ ಮಾಡಿಕೊಳ್ಳದೇ ಇರತಕ್ಕಂಥ ಸ್ಥಿತಿಯಲ್ಲಿದ್ದಂತಹ ಆ ಕಥಾನಾಯಕಿ. ಸೊ ಏನಾಯ್ತು ಹಾಗಿದ್ರೆ ಅವತ್ತಿನ ದಿನ? ಅವತ್ತಿನ ದಿನ ಏನಾಯಿತು? ಆ ದಿನ ಆದರೂ ಯಾವುದು? ಈ ಕಥಾನಾಯಕ ಆ ದಿನವನ್ನೇ ಸ್ಪೆಸಿಫಿಕ್ ಆಗಿ ತೆಗೆದುಕೊಂಡು ಅವತ್ತಿನ ದಿನಾನೇ ಎಲ್ಲೋ ಬೇರೆ ಊರಿನಲ್ಲಿದ್ದಂತಹ ಕಥಾನಾಯಕ ಈ ಒಂದು ಸ್ಥಳಕ್ಕೆ ಬಂದಿದ್ದಾದರೂ ಯಾಕೆ? ಅಲ್ಲಿ ನಡೆಯೋದಾದರೂ ಏನು? ಆ ಬಂದಾಗ ಆ ಮಧ್ಯದಲ್ಲಿ ಆ ಟ್ರಾವೆಲ್ ಟೈಮಲ್ಲಿ ಏನಾಗುತ್ತೆ? ಈ ಕಡೆ ಆ ಕಥಾನಾಯಕಿಯ ಮನಸ್ಸಿನಲ್ಲೇನಿದೆ? ಈ ಕಥಾನಾಯಕ ಏನನ್ನು ಊಹಿಸ್ಕೊಂಡು ಬರ್ತಾ ಇದ್ದಾನೆ? ಮುಂದೇನಾಗುತ್ತೆ? ಯಾಕಾಗುತ್ತೆ? ಹೇಗಾಗುತ್ತೆ? Keep on watching. ನಿಮ್ಮೆಲ್ಲರ ನೆಚ್ಚಿನ ISTA ಇಷ್ಟ, ಈ ಸಕಾರಕ್ಕೆ ಠಾವತ್ತು ಇಷ್ಟ ಫಣೀಂದ್ರ. ಸೊ ಒಂದೊಂದಾಗಿ ಹೇಳ್ಕೊಳ್ತಾ ಹೋಗ್ತೇನೆ. ನಿಮಗೆಲ್ಲರಿಗೂ ಇಷ್ಟ ಆದರೆ, ಇದು ಬಂದು ಈ ಶಕಾರಕ್ಕೆ ಟಾವತ್ತು ಇಷ್ಟ ಆದರೆ ನಾನು ಹೇಳಬೇಕಾ? ತುಂಬ ಪ್ರಯತ್ನ ಪಟ್ಟಿದ್ದೇನೆ. ಏನಕ್ಕೆ ಈ ಎಪಿಸೋಡನ್ನು ಹೇಗೆ ನಾನು ಪ್ರೆಸೆಂಟ್ ಮಾಡಬಹುದು ಅನ್ನೋದನ್ನು. So thanks to you. ನಾನು ಈ ಒಂದು ಎಪಿಸೋಡ್ ಮಾಡೋಕ್ಕೆ ಮೊದಲು ನಾನು ತುಂಬ ಮನದಟ್ಟು ಮಾಡಿಕೊಂಡು, ಅಂದರೆ I just remembered, ಅಂದರೆ ರವಿ ಬೆಳಗೆರೆ ಸರ್ ಇವತ್ತು ಅವರು ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಬಟ್ ಒಂದು ಟೈಮಲ್ಲಿ ನಾನು ಕೂತು ಆ ಅಕ್ಷರಗಳ, ಆ ಪದಗಳ, ಅವರು ಬರಿತಾ ಇದ್ದಂತಹ ಆ ಪದ, ಅವರು ಅದನ್ನು ಜನಗಳಿಗೆ ಮುಟ್ಟಿಸ್ತಾ ಇದ್ದಂತಹ ರೀತಿ, ಅವರೊಬ್ಬರೇ ಅಲ್ಲ, ಬಹಳಷ್ಟು ಸಂಪಾದಕರುಗಳು ನಾನು ಹೇಳ್ತಾ ಇರ್ತಕ್ಕಂಥ. ಆದರೆ ಸ್ಪೆಸಿಫಿಕ್ಕಾಗಿ ಅವರನ್ನು ಯಾಕೆ ಹೇಳಿದೆ ಅಂತಂದರೆ, I never forget, ಅವರ ಒಂದು ಆ ಸಂದರ್ಭಕ್ಕೆ, ನಾನಿದ್ದಂತಹ ಆ ಸಂದರ್ಭಕ್ಕೆ ಅವರು ಹೇಳಿದ ಮಾತು ನೇರವಾಗಿ ನನಗೆ ಮುಟ್ಟಿತು ರೀ. ನಾನು ಬ್ಯಾಂಗ್ಳೂರಿಗೆ ಬರ್ತೇನೆ, ಆ ಮೆಜೆಸ್ಟಿಕ್ಕಲ್ಲಿ ಇರ್ತೇನೆ, ದುಡ್ಡಿರೋದಿಲ್ಲ, ಅಲ್ಲೆಲ್ಲೋ ಒಂದು ಬಸ್ ಸ್ಟಾಪ್ನ ಮೂಲೆಯಲ್ಲಿ ಒಂದು ಬ್ಯಾಗ್ ಇಟ್ಕೊಂಡು, ಒಂದು ಜೊತೆ ಬುಕ್ಕೇನೋ ಇಟ್ಕೊಂಡು, ಮೀನ್ಸ್ ಅವ್ರ ಬಟ್ಟೆಗಳನ್ನು ಇಟ್ಕೊಂಡು, ನಾನು ಅವ್ರು ಹೇಳ್ದಂಗೆ ಹೇಳೋದಕ್ಕಾಗೋದಿಲ್ಲಪ್ಪ, maybe one or two words ಹೀಗೆ ಹಾಗೆ ಆಗಿರುತ್ತೆ, ಬಟ್ ಸ್ಟಿಲ್ ಆ ಮಾತು ನನಗೂ ಪೂರಕವಾಗಿತ್ತು. ಅಂದರೆ ಈಕ್ವಲ್ ಅಂತಲ್ಲ, ಪೂರಕವಾಗಿತ್ತು ಅಂತಂದ ತಕ್ಷಣ ಮತ್ತೆ it is not equal to, but similarity ಅಂತ ಹೇಳ್ತೇನೆ, ಹತ್ತಿರವಾಗಿತ್ತು. ಸೊ ಅದು ಇವತ್ತು ನನ್ನ ಈ ವಿಡಿಯೋಗೆ ದಾರಿ ತೋರಿಸ್ತು ಅಂತಂದರೆ ನಂಬ್ತೀರಾ? ಸೊ ಓಕೆ, ಕೆಲವೊಂದು ಸಲ ಎಲ್ಲ ಟೈಮಲ್ಲಲ್ಲ, ಎಮೋಷನೇಟ್ ಆಗಬೇಕಾಗತ್ತೆ. ಮನುಷ್ಯನ ಭಾವನೆಗಳು ಇರ್ತಕ್ಕಂಥದ್ದೇ ಹಾಗೆ. ಅದಕ್ಕೆ ಅಂತಹ ಮನಸ್ಸಿಗೆ ಸಂಬಂಧಪಟ್ಟ ಕೆಲವು ವಿಷಯಗಳನ್ನು, ಕೆಲವು ಪದಗಳನ್ನು, ಭಾವನೆಗಳಿಗೆ ಹತ್ತಿರವಾದ ಪದಗಳನ್ನು ಸೃಷ್ಟಿಸಿ ಕೊಟ್ಟಿದ್ದಾರೆ. ನಾವೆಲ್ಲ ಅದನ್ನು ಬಳಸಬೇಕಲ್ವಪ್ಪ. Okay, good night. So I am just starting towards ನಮ್ಮ ಬೆಂಗಳೂರು. Keep on watching. ಇಷ್ಟ ಇಷ್ಟ ಆದರೆ ಮಾತ್ರ ಇಷ್ಟಪಡಿ. Thanks ರೀ ಎಲ್ಲರಿಗೂ. Good night.